ಈ ಎರಡು ಇಂಚ್ ಪೈಪಿಗೆ ಈ ನಲ್ಲಿ ಇದೆಯಲ್ಲ, ಇದು ಎಷ್ಟು ರೂಪಾಯಿ ನಲ್ಲಿ ಒಂದು ನೀವು ತಂದಾಗ?
ಹಾಂ ಹಾಂ ಸರ್, ಅದು ಅದು ಒಂದು ನಲ್ಲಿ ಮೂವತ್ತು ರೂಪಾಯಿ.
ನೀವು ತಂದಾಗ ಯಾವ ತಂದಿದ್ರೆ?
ಹಾಂ, ನಾವು ಹೋದ ವರ್ಷ.
ಹೋದ ವರ್ಷನಾ? ಹಾಂ, ಓಕೆ. ಇದು ರೈನ್ pipe ಇದು ಎಷ್ಟು ಇಂಚಿಂದ ರೈನ್ pipe?
ಅದು ಒಂದು ಇಂಚಿಂದು ಒಂದು ಇಂಚಿಂದು
ಒಂದು ಇಂಚಿಂದು. ಹಾಂ ಹಾಂ ಹಾಂ, ಓಕೆ. ಇದು ಮೇನ್ ಲೈನ್ಗೆ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಎಷ್ಟು ಅಡಿ ಗ್ಯಾಪ್ ತಗೊಂಡಿದ್ದೀರಾ?
ಸರ್. ಈ ಪೈಪಿಂದ ಈ ಪೈಪ್ಗೆ ಎಂಟು ಅಡಿ ತಗೊಂಡಿದ್ದೀವಿ.
ಎಂಟು ಅಡಿ ತಗೊಂಡಿದ್ದೀರಾ?
ಹಾಂ, ಎಂಟು ಅಡಿ ತಗೊಂಡಿದ್ದೀವಿ. ಒಂದು ಇದು ಸಿಂಬೆ ನಾವು ತಂದಾಗ ನಾನ್ನೂರು ರೂಪಾಯಿ ಇತ್ತು.
ಹಾಂ, ಎಷ್ಟು ಮೀಟರ್ ಇರುತ್ತೆ ಅದ್ರಾಗೆ?
ಅದರಲ್ಲಿ ಒಂದು ನೂರು ಮೀಟ್ರ್ ಇರುತ್ತೆ.
ನೂರು ಮೀಟರ್ ಇರುತ್ತೆ.
ಹ್ಞೂ, ಆ ಕಡೆಯಿಂದ ರೈನ್ pipe ಸುತ್ಕೊಂಬಂದು ಇಲ್ಲಿಗೆ ಇಟ್ಬಿಡ್ತೀವಿ.
ಹಾಂ, ಓಕೆ. ಹಾಂ ಹಾಂ, ಓಕೆ.
ಈ ಕಡೆಯಿಂದ ಸುತ್ಕೊಂಬಂದು ಇಲ್ಲಿಗೆ ಇಟ್ಬಿಡ್ತೀವಿ, ಸೆಂಟ್ರಿಗೆ ಇಟ್ಬಿಡ್ತೀವಿ.
Rain pipe ಸುತ್ತಿ ಬಿಡ್ತೀರಾ?
ಹಾಂ ಹಾಂ ಸುತ್ತ ಬಿಡ್ತೀವಿ. ಆವಾಗ ಎಡೆ ಕುಂಟೆ ಹೊಡೆದು ಆದಮೇಲೆ ತಿರುಗಿ ನಾವು ಹಾಸ್ಕೊಂತೀವಿ.
ಹಾಂ ಹಾಂ ಹಾಂ, ಹ್ಞೂ, ಓಕೆ. ಇಲ್ಲಿ ಇಲ್ಲಿ ಮಾತ್ರ ಬೇಸಾಯ ಎತ್ಕೊಂಡು ಮುಂದಕ್ಕೆ ಹೋಗ್ತೀರಾ?
ಹಾಂ, ಇಲ್ಲಿಂದ ಇತ್ಲಾಗೆ ತಿರುಗಿ ಅಂತಾನೆ, ಮತ್ತೆ ಆಮೇಲೆ ಇಲ್ಲಿಂದ ಇತ್ಲಾಗ ಅವ್ನು ತಿರುಗಿ ಅಂತಾನೆ.
ಹಾಂ ಹಾಂ ಹಾಂ
ಈ ಸೆಂಟ್ರಿ ಇರುತ್ತೆ, ಒಳ್ಳೆ ನೆಲನೇ.
ಹಾಂ, ಓಕೆ ಓಕೆ. ಹಾಂ ಹಾಂ ಹಾಂ
ಮಳೆ ಜಾಸ್ತಿ ಆಗಿಬಿಟ್ರೆ ಇದು ನೆಲ ಅಲ್ಲ ಸರ್. ನಮ್ಮವು ಈಗ ಕೆರೆ ಫುಲ್ಲ ನೀರು ಇರೋದ್ರಿಂದ ಎರಡು ಎರಡೂವರೆ ಇಂಚು ನೀರು ಬರ್ತವೆ ಹಿಡ್ಕೊಳ್ಳೋದು.
ಹಾಂ,
ಇದು ನಾಲ್ಕು ಅಡಿ ಹೊಡಿತತೆ, ಇದು ನಾಲ್ಕು ಅಡಿ ಹೊಡಿತತೆ.
ಹ್ಞೂ ಹ್ಞೂ ಹ್ಞೂ,
ಎಲ್ಲ ಸೆಂಟ್ರಿಗೆ ಎಲ್ಲ ಕ್ಲೀನಾಗಿ ಕವರ್ ಆಗುತ್ತೆ.
ಹಾಂ ಹಾಂ ಹಾಂ, ಸರಿ ಸರಿ.
ಜಾಸ್ತಿ ಗ್ಯಾಪ್ ಮಾಡ್ಕೊಂಡ್ರೆ ಕೂಡಲ್ಲ, ಸೆಂಟ್ರಿಗೆ ಗ್ಯಾಪ್ ಬಿಡುತ್ತೆ.
ಹಾಂ, ಜಾಸ್ತಿ. ಹಾಂ ಹಾಂ ಹಾಂ
ಅದರಿಂದ ಎಂಟಡಿ ಎಂಟಡಿ ಅಳತೆ ಮಾಡ್ಕೊಂಡು ನಾವು ಹೋಲ್ ಮಾಡ್ಕೊಂಡು ಆ ನಲ್ಲಿ ಹಾಕ್ಕೊಂಡು ಎಳ್ಕೊಂಡಿದ್ವಿ.
ಹಾಂ ಹಾಂ.
ಒಂದು ಅರವತ್ತು ಮೀಟ್ರ್ ಬರ್ಬೋದು ಇದು.
ಆ ಕೊನೆಯವರೆಗೂ ಪ್ರೆಸರ್ ಹೋಗುತ್ತಾ?
ಹಾಂ,
ಎಷ್ಟಲೇ ಕೊನೆ ಪ್ರ
ಕೊನೆವರೆಗೂ ನಾಲ್ಕು ಲೈನಿಗೆ ಬಿಟ್ಬಿಟ್ರೆ ಫುಲ್ ಪ್ರೆಷರ್ ಹೆಂಗಿರುತ್ತೆ, ಇದೇನು ಹೊಡಿತೈತೆ ಅದು ಹಂಗೆ ಹೊಡಿತೈತೆ.
ಹಾಂ, ಹಂಗೆ ಹೊಡೆಯುತ್ತೆ.
ಹೌದು.
ಹಾಂ, ಮತ್ತೆ ಹಿಂಗಂಡು ಈರುಳ್ಳಿ ಆಗೋದು ಯೋಚನೆ ಮಾಡಲಿಲ್ಲ.
ಇಲ್ಲ, ಈರುಳ್ಳಿ ಯೋಚನೆ ಮಾಡೋದೇನು, ಅಲ್ಲಿ ಮೆಜೆಸ್ಟಿಕ್ ಹೋಗಿ ಚಾರ್ಜ್ ಕೂಡ ಇರಲಿಲ್ಲ.
ಹ್ಞೂ
ಯಾರೋ ಪಕ್ಕದ ಅಂಗಡಿಯವ್ರನ್ನ ಪರಿಚಯ ಇದ್ದರೆ ಅವ್ರ ಹತ್ರ ಚಾರ್ಜ್ ಇಸ್ಕೊಂಡು ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ದುರ್ಗಕ್ಕೆ ಬಸ್ ಹತ್ಕೊಂಡು ಅದೇ ಬಂದ್ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಹಾಕ್ಕೊಂಡು ಹೋಗಿ ಲಾರಿ ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ ಅಂದರೆ ಆ ಡ್ಯಾಮೇಜ್ ಮಾಲ್ ನೋಡಿ ಕೈ ಬಿಟ್ಟು ಅದೇ ಹೋಗ್ತಾರೆ.
ಹ್ಞೂ ಹ್ಞೂ, ಹೌದೌದು
ಹತ್ರಕ್ಕೆ ಬರೋಲ್ಲ ಯಾವರಿಕರು. ಅವರಾದ್ರೂ ತಗೊಂಡು ಡ್ಯಾಮೇಜ್ನ ಎಲ್ಲಿ ಕಳಿಸ್ತಾರೆ?
ಹೌದೌದು.
ಮಾಲ್ ಚೆನ್ನಾಗಿದ್ರೆ ಅವರು ಒಂದು ರೂಪಾಯಿ ಬರುತ್ತೆ ಅಂತಂದು ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಇಲ್ಲ ಇದಿಲ್ಲ ಅಂದರೆ ಮತ್ತೆ ಎಲ್ಲ ಸೀದಾ ಹೊಲಗಳಿಗೆ ಕೊಳ್ತೋದು. ನೀ ನೀರು ನೀವು ತುಂಬಿಕೊಂಡು ಹತ್ತು ದಿವಸ ಮಳೆ ಸತತವಾಗಿ ದಿವಸ ಒಂದು ದಿವಸ ಬಿಡ್ದಂಗೆ ಬಂದೈತೆ ಮಳೆ.
ಹ್ಞೂ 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 ಹ್ಞೂ
ಅದರಿಂದ ಹೊಲಗಳೆಲ್ಲ ಬರ್ತಿ ಡ್ಯಾಮೇಜ್ ಹೋಯ್ತು, ಕೊಳತೋಯ್ತು ಸರ್.
ಹ್ಞೂ ಹ್ಞೂ,
ಈ ವರ್ಷ ಮಳೆಗಾಲ ಸಾಕಷ್ಟು ಆಗಿದೆ, ಎಲ್ಲ ಹೊಲಗಳೆಲ್ಲ ಜೋಪತ್ತಿ ಹೋಗಿದ್ದಾವೆ.
ಹಾಂ ಹಾಂ,
ಅದರಲ್ಲಿ ಎಷ್ಟೋ ಜನ ನೀರುಳ್ಳಿ ಏರ್ದಂಗೆ ಅದ್ರಾಗೆ ಕೈ ಬಿಟ್ಟಿದ್ದಾರೆ.
ಅಷ್ಟಕ್ಕೊಂದು ಮಳೆ ಆಗಿದೆ.
ಅಷ್ಟಕ್ಕೊಂದು ಮಳೆ ಆಗೈತೆ
ಹಾಂ ಅಣ್ಣಾವ್ರೆ, ಹಿಂಗಾರಿಗೆ ನಿಮ್ಮ ಹೊಲದಲ್ಲಿ ಏನು ಈರುಳ್ಳಿ ಚೆಲ್ಲಿದಿರಾ, ಆಮೇಲೆ ಹಂಗೆ drip ಲೈನ್ ಎಳಿತಾ ಇದ್ದೀರಾ, ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ರಿ. ಮನೆಯದಾಗಿ ನಿಮ್ಮದು ಹೆಸರು ಊರು ಪರಿಚಯ ಮಾಡ್ಕೊಡ್ರಿ ಅಣ್ಣಾರ.
ಸರ್. ನಮ್ಮದು ಹೊಸದ್ಯಾಮನಹಳ್ಳಿ ಪಾಪಣ್ಣ ಅಂತ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಹೊಸ ದ್ಯಾಮನಹಳ್ಳಿ.
ಹಾಂ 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 ಓಕೆ, ಎಷ್ಟು ಎಕರೆ ಜಮೀನು ಬರುತ್ತೆ ಯಜಮಾನ್ರೆ ನಿಮ್ದು ಒಟ್ಟೆಲ್ಲ?
ಸರ್, ಒಟ್ಟು ನಮ್ಮದು ಐದು ಎಕರೆ ಜಮೀನು ಐತೆ.
ಓಕೆ, ಹಾಂ ಈಗ ಹ್ಞೂ
ಐದು ಎಕರೆ ಜಮೀನಲ್ಲಿ ನಾವು ಮುಂಗಾರಿಗೆ ಎರಡು ಎಕರೆ ನೀರುಳ್ಳಿ ಹಾಕಿದ್ದೆ.
ಓಕೆ.
ಎರಡು ಎಕರೆ ನೀರುಳ್ಳಿ ಹಾಕಿದರೆ ಒಂದು ಎಕರೆಗೆ ಒಂದು ಸ್ವಲ್ಪ ಪರವಾಗಿಲ್ಲ, ಉತ್ತಮವಾಗಿ ಬೆಳೆ ಬಂತದು.
ಹಾಂ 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 ಹಾಂ
ಇನ್ನೊಂದು ಎಕರೆಯಲ್ಲಿ ಎಲ್ಲ ಸೀದಾ ಎಲ್ಲ ಸೀದಾ ಕೊಯ್ಸಿ ಎಲ್ಲ ಪ್ಯಾಕೆಟಿಗೆ ಹಾಕಿ ರೆಡಿ ಮಾಡ್ಕೊಂಡು ಬೆಂಗ್ಳೂರಿಗೆ ತಗೊಂಡೋದೆ.
ಹಾಂ
ಒಂದು ರೂಪಾಯಿಗೂ ಅವು ಕೇಳೋರು ದಿಕ್ಕಿಲ್ಲ.
ಯಾಕೆ, ಏನಾಯ್ತು ಈರುಳ್ಳಿ?
ಎಲ್ಲ ಸೀದಾ ಡ್ಯಾಮೇಜ್ ಬಂದ್ಬಿಡ್ತು. ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟೊತ್ತಿಗೆ ಎಲ್ಲ ಡ್ಯಾಮೇಜ್.
ಹಾಂ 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 ಹಾಂ
ಅಲ್ಲಿ ಪ್ಯಾಕೆಟ್ ಸುರಿತಿದ್ದಂಗಲೇ ಬರೇ ನೂರು ರೂಪಾಯಿ ಪ್ಯಾಕೆಟ್ ಆಯಿತು.
ನೂರು ರೂಪಾಯಿ ಯಾವಾಗ ಯಾವ ಯಾವ ಎಷ್ಟು ದಿವಸ ಆಯ್ತು ಆಗಿ?
ನೂ ಹಾಕಿ ಒಂದು ವಾರ ಆಗೈತೆ.
ಒಂದು ವಾರ ಆಯಿತು.
ಹಾಂ, ಒಂದು ವಾರ ಆಯ್ತು ನಾನು ಹಾಕ್ಕೊಂಡು ಹೋಗಿ.
ಹಾಂ ಹಾಂ ಹಾಂ
ನೂರು ರೂಪಾಯಿ ಪ್ಯಾಕೆಟು ಮೂವತ್ತು ರೂಪಾಯಿ ಪ್ಯಾಕೆಟ್ ಆಯ್ತು ರೇಟ್.
ಡ್ಯಾಮೇಜ್ ಬಂದಿದ್ದಕ್ಕೆ?
ಹಾಂ, ಡ್ಯಾಮೇಜ್ ಎಲ್ಲ ಸೀದಾ ಅಲ್ಲೆಲ್ಲ ಡ್ಯಾಮೇಜ್.
ಹಾಂ ಹಾಂ ಹಾಂ
ಅದರಿಂದ ನಾವು ಹಾಕ್ಕೊಂಡು ಹೋಗಿ ಅಂಗಡಿಗೆ ಕೂಡ ನಾವು ಬಾಡಿಗೆ ಕೊಡ್ದಂಗೆ ಹೇಳ್ದಲೆ ಕೇಳ್ದಲೆ ಯಾರ ತಗೋ ಬಸ್ ಚಾರ್ಜ್ ಇಸ್ಕೊಂಡು ಬಂದು ದುರ್ಗಕ್ಕೆ ಬಂದು ದುರ್ಗದಿಂದ ಊರಿಗೆ ಬಂದು ಮತ್ತೆ ನೆಕ್ಸ್ಟ್ ಈಗ ಹಾಕಿದ್ದೀವಿ.
ಹ್ಞೂ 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 ಮತ್ತೆ ಯಾಕೆ ಹಾಕಿದ್ರೆ ಮತ್ತೆ ಈರುಳ್ಳಿ ಲಾಸ್ ಆಗೈತಲ್ಲ?
ಈರುಳ್ಳಿ ಹಾಕಿಲ್ಲ ಈಗ.
ಹಾಂ, ಏನು ಹಾಕಿರ?
ಈರುಳ್ಳಿ ಲಾಸ್ ಆಗೈತೆ ಅಂತೇಳಿ ಈಗ ಮೆಕ್ಕೆಜೋಳ ಹಾಕಿದ್ದೀವಿ.
ಈಗ ಮೆಕ್ಕೆಜೋಳ ಹಾಕಿದ್ರಾ?
ಮೆಕ್ಕೆಜೋಳ ಹಾಕಿ ಅದರಂತೆ ಮಾಮೂಲಾಗಿ drip ಎಳೆದಿದ್ದೀವಿ.
ಹಾಂ ಹಾಂ ಓಕೆ.
drip ಎಳೆದು ಇವತ್ತಿನ ನೀರು ಚಾಲು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಚಾಲು ಮಾಡಿ ನೀರು ಬಿಡಬೇಕು.
ಈ ಬೆಂಗಳೂರಿಗೆ ಎಷ್ಟು ಚೀಲ ಹಾಕೊಂಡಿದ್ರಿ ಈರುಳ್ಳಿನ?
ಸರ್, ಬೆಂಗಳೂರಿಗೆ ನಾವು ಐವತ್ತು ಪ್ಯಾಕೆಟ್ ಹಾಕ್ಕೊಂಡು ಹೋಗಿದ್ವಿ.
ಹಾಂ ಹಾಂ ಹಾಂ
ಐವತ್ತು ಪ್ಯಾಕೆಟು ನೂರು ರೂಪಾಯಿ ಪ್ಯಾಕೆಟ್ ಅಂದರೆ ಅಲ್ಲಿಗೆ ಎಷ್ಟು ಲಾರಿ ಬಾಡಿಗೆ ಕೂಡ ಬ ಇಲ್ಲಿಂದ ನೂರು ರೂಪಾಯಿ ಟೆಂಪೋ ಬಾಡಿಗೆ, ಬರೀ ಟೆಂಪೋ ಬಾಡಿಗೆ ಆಯಿತು.
ಹಾಂ ಬರೀ ಟೆಂಪೋ ಬಾಡಿಗೆಗೆ ಆಗೈತೆ.
ಒಂದು ರೂಪಾಯಿ ಕೂಡ ನಮಗೇನು ಸಿಗಲಿಲ್ಲ.
ಹಾಂ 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 ಹಾಂ
ಅದರಿಂದ ಬೇರೆ ಹತ್ರ ಚಾರ್ಜ್ ಇಸ್ಕೊಂಡು ಬಂದು ಊರು ಸೇರ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಈ ನೀರುಳ್ಳಿ ಸವಾಸನೆ ಬೇಡ ಅಂತೇಳಿ ಮೆಕ್ಕೆಜೋಳ ಬೀಜ ತಂದು ಈಗ ಮೆಕ್ಕೆಜೋಳ ಹಾಕಿ drip ಮಾಡಿ ಈಗ ನೀರು ಬಿಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ.
ಹಾಂ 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 ಓಕೆ. ಇದು ಎಷ್ಟು ಎಕರೆ ಯಜಮಾ ಬರುತ್ತೆ ಯಜಮಾನ್ರೆ ಇದು?
ಸರ್, ಇದು ಎರಡು ಎಕರೆ ಬರುತ್ತೆ.
ಹಾಂ, ಯಾವ ಥರ ನೆಲ ನೆಲ ಇದು?
ಇದು ಒಂಥರ ಸಟ್ನೆಲ ಅಂತಂದು. ಸಟ್ ಅಂದರೆ
ಸಟ್ ನೆಲ ಅಂದರೆ ಕರೆ ಮಣ್ಣ, ಕೆಂಪು ಮಣ್ಣ, ಯಾವ ಥರ?
ಇಲ್ಲ, ಇದು ಒಂಥರ ಬೂದಿ ಮಣ್ಣು.
ಬೂದಿ ಮಣ್ಣು.
ಬೂದಿ ಮಣ್ಣು ಇದು ಸಟ್ಟು ನೆಲಕ್ಕೆ ಸಂಬಂಧಪಟ್ಟಿದ್ದು.
ಹಾಂ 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 ಹ್ಞೂ ಹ್ಞೂ
ಬೂದಿ ಮಣ್ಣು ಒಳ್ಳೆ ಫಲವತ್ತಾಗಿ ಬರುತ್ತೆ. ಚೆನ್ನಾಗಿ ನೀರು ಕಟ್ಕೊಂಡು ಚೆನ್ನಾಗಿ ಇದು ಮಾಡ್ಕೊಂಡು ಹೋದರೆ ಒಳ್ಳೆ ನೆಲನೇ.
ಹಾಂ ಹಾಂ ಹಾಂ
ಮಳೆ ಜಾಸ್ತಿ ಆಗಿಬಿಟ್ರೆ ಇದು ನೆಲ ಅಲ್ಲ.
ಹಾಂ ಮಳೆ ಜಾಸ್ತಿ ಆಗಂಗಿಲ್ಲ.
ಮಳೆ ಜಾಸ್ತಿ ಆಗಿಬಿಟ್ರೆ ಎಲ್ಲ ಹೊಲದಲ್ಲೇ ಡ್ಯಾಮೇಜ್ ಬಂದ್ಬಿಡುತ್ತೆ.
ಹಾಂ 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 ಹಾಂ
ನೀರು ಜಾಸ್ತಿ ಆಗುತ್ತಲ್ಲ, ಅದರಿಂದ ಡ್ಯಾಮೇಜ್ ಬಂದ್ಬಿಡುತ್ತೆ.
ಹಾಂ ಹಾಂ ಹಾಂ
ಅದರಿಂದ ನಾವು ಈ ಸಲ ಬೇಡ ನೀರುಳ್ಳಿ ಅಂತೇಳಿ ಮೆಕ್ಕೆಜೋಳ ಆಯ್ಕೆ ಮಾಡ್ಕೊಂಡು ಮೆಕ್ಕೆಜೋಳ ಹಾಕಿದ್ದೀನಿ.
ಹಾಂ ಇದು ಎಷ್ಟು ಪ್ಯಾಕೆಟ್ ಹಾಕಿದ್ರೆ ಯಜಮಾನ್ರೆ ಇದು ಮೆಕ್ಕೆಜೋಳ?
ಸರ್, ಇದರಲ್ಲಿ ಒಂದು ಅರವತ್ತು ಪ್ಯಾಕೆಟ್ ಆಗಿತ್ತು.
ಅರವತ್ತು ಅರವತ್ತು.
ಹಾಂ, ಅರವತ್ತು ಪ್ಯಾಕೆಟ್ ಆಗಿತ್ತು.
ಈಗ ಅದಕ್ಕೆ ಮತ್ತೆ ಮೆಕ್ಕೆಜೋಳ ಹಾಕಿದ್ರಾ?
ಹಾಂ, ಮತ್ತೆ ಅದಕ್ಕೆ ತಿರುಗಿ ಮೆಕ್ಕೆಜೋಳ ಹಾಕಿದ್ದೀವಿ.
ಯಾವ ಕಂಪ್ನಿದು ಹಾಕಿದ್ರಿ ಈಗ ಸೀಡ್ಸು?
ಸರ್, ನಾವೀಗ ತ್ರಿಬಲ್ ಟೂ ಹಾಕಿದ್ದೀವಿ. H V P H P ಅಂತ ಅದು ಇದು ಇದು ತ್ರಿಬಲ್ ಟು ಬರುತ್ತದು ಮೆಕ್ಕೆಜೋಳ, ಅದನ್ನ ಹಾಕಿದ್ದೀವಿ.
ಹಾಂ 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 ಓಕೆ. ಈಗ ಯಜಮಾನ್ರೆ, ಈಗ ಈಗ ರೈನ್ pipe ಎಳೆದಿದ್ರಲ್ಲ, ಇದು ರೈನ್ pipe ಈಗ ಹೊಸ್ದಾಗಿ ರೆಡಿ ಮಾಡಿದ್ದ, ಆಲ್ರೆಡಿ ಹಳೇದಿತ್ತ?
ಹಾಂ ಸರ್, ಮುಂಗಾರಿಗೆ ಹಾಕಿದ್ವಿ ಅಲ್ಲೇ.
ಹಾಂ ಹಾಂ ಹಾಂ
ಮುಂಗಾರಿ ನೀರುಳ್ಳಿಗೆ ಹೊಸ್ದಾಗೆ ತಂದು ಹಾಕಿದ್ವಿ.
ಹಾಂ ಹಾಂ
ಈಗ ಹಿಂಗಾರಿಗೂ ಅದನ್ನೇ ಹಾಕಿದ್ದೀವಿ.
ಹ್ಞೂ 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 ಈಗ ಆಯಿತು. ಇದು ಮೇನ್ ಲೈನ್ ಎಷ್ಟು ಇಂಚಿಂದ ಅದು?
ಇದು ಮೇನ್ ಲೈನು ಎರಡು ಇಂಚ್ Pipe.
ಎರಡು ಇಂಚ್ Pipe.
ಹ್ಞೂ
ಹಾಂ, ಓಕೆ, ಆಯಿತು. ಇದು ಮೇನ್ ಲೈನ್ಗೆ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಎಷ್ಟು ಅಡಿ ಗ್ಯಾಪ್ ತಗೊಂಡಿದ್ದೀರಾ?
ಸರ್, ಈ ಪೈಪಿಂದ ಈ ಪೈಪ್ಗೆ ಎಂಟು ಅಡಿ ತಗೊಂಡಿದ್ದೀವಿ.
ಎಂಟು ಅಡಿ ತಗೊಂಡಿದ್ದೀರಾ?
ಹಾಂ, ಎಂಟು ಅಡಿ ತಗೊಂಡಿದ್ದೀವಿ.
ಓಕೆ. ಇದು ರೆಡಿಯಾಗಿ ಅಲ್ಲಿ ಎಷ್ಟು ವರ್ಷ ಆಯ್ತಣ್ಣ ಇದು? ಈಗ ಇದು ರೆಡಿ ಮಾಡಿದ್ರಲ್ಲ,
ಈ ಇದು ರೆಡಿ ಮಾಡಿ ನಾವು ಒಂದು ವರ್ಷ ಆಗೈತೆ.
ಒಂದು ವರ್ಷ ಆಗೈತಾ?
ಹಾಂ
ಹಾಂ, ಓಕೆ, ಆಯಿತು. ಇವು ಎರಡು ಇಂಚ್ ಪೈಪಿಗೆ ಈ ನಲ್ಲಿ ಇದೆಯಲ್ಲ, ಇದು ಎಷ್ಟು ರೂಪಾಯಿ ನಲ್ಲಿ ಒಂದು ನೀವು ತಂದಾಗ?
ಹಾಂ ಹಾಂ ಸರ್, ಅದು ಅದು ಒಂದು ನಲ್ಲಿ ಮೂವತ್ತು ರೂಪಾಯಿ.
ನೀವು ತಂದಾಗ ಯಾವ ತಂದಿದ್ರೆ?
ಹಾಂ, ನಾವು ಹೋದ ವರ್ಷ.
ಹೋದ ವರ್ಷನಾ? ಹಾಂ, ಓಕೆ. ಇದು ರೈನ್ pipe ಇದು ಎಷ್ಟು ಇಂಚಿಂದ ರೈನ್ pipe?
ಅದು ಒಂದು ಇಂಚಿಂದು, ಒಂದು ಇಂಚಿಂದು.
ಒಂದು ಇಂಚಿಂದು. ಹಾಂ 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 ಓಕೆ. ಎಂಟಡಿಗೆ ಒಂದೊಂದು ಹಾಕೊಂಡಿದ್ದೀರಾ?
ಹಾಂ, ಎಂಟು ಅಡಿಗೆ.
ಎಂಟಡಿಗೆ ಒಂದೊಂದು.
ಹ್ಞೂ
ಇದು ರೈನ್ pipe ನೀವೇ ಮಾಡ್ಕೊಂಡಿದ್ರಾ?
ಹಾಂ, ಇದು ರೈನ್ pipe ಇವೆಲ್ಲ ಸೀದಾ ನಾವು ಮಾಡಿರೋದೇ ಇದು ಕೆಲಸ, ನಾವು ಮಾಡ್ಕೊಂಡಿರೋದೇ.
ಇದೆಲ್ಲ ನೀವು ಮಾಡಿರೋದಯ್ಯ? ಹಾಂ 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 ಓಕೆ. ನೀರು ಎಷ್ಟು ಇಂಚ್ ಬರ್ತಾವಣ್ಣ ನೀರಿಲ್ಲಿ?
ಸರ್, ನಮ್ಮವು ಈಗ ಕೆರೆ ಫುಲ್ಲ ನೀರಿರೋದ್ರಿಂದ ಎರಡು ಎರಡೂವರೆ ಇಂಚು ನೀರು ಬರ್ತವೆ.
ಹಾಂ, ಓಕೆ. ಎಷ್ಟು ಎಕರೆ ಬಿಡ್ತೀರಾ ಅಥವಾ ಎಷ್ಟು ಗೇಟಿಗೆ ಬಿಡ್ತೀರಾ, ಯಾವ ಲೆಕ್ಕದಾಗ ಬಿಡ್ತೀರಾ ನೀರು ಬಿಡುವಾಗ?
ಸರ್, ಈ ವಾಲಿಗೆ
ಹಾಂ
ಒಂದು ನಾಲ್ಕರಿಂದ ಐದು ಐದು ಲೈನ್ ಐದು ಲೈನ್ ಬಿಟ್ಬಿಟ್ರೆ ಅಲ್ಲಿಗೆ ಎರಡೂವರೆ ಇಂಚು ನೀರು ಐದು ಕರೆಕ್ಟಾಗಿ ಹೊಡಿತವೆ.
ಹಾಂ ಐದು ಲೈನು. ಹಾಂ,
ಈ ಕಡೆ ನಾಲ್ಕು ಅಡಿ, ಈ ಕಡೆ ನಾಲ್ಕು ಅಡಿ ಹೊಡ್ಕೊಂತವೆ, ನಡೀತದೆ.
ಎರಡೂವರೆ. ಹಾಂ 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 ಈಗ ಎಂಟಡಿ ಎಂಟಡಿ ಏನು ಹಾಕೊಂಡಿದ್ರೆ ಒಂದ್ಸರಿ ಬಿಟ್ಟರೆ ಆ ಕಡೆಗೆ ಈ ಕಡೆಗೆ ಕೂಡ್ಕೊಳ್ಳುತ್ತೆ.
ಹಾಂ, ಕೂಡ್ಕೊಳ್ಳುತ್ತೆ. ಇದು ನಾಲ್ಕು ಅಡಿ ಹೊಡಿತತೆ, ಇದು ನಾಲ್ಕು ಅಡಿ ಹೊಡಿತತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಸೆಂಟ್ರಿಗೆ ಎಲ್ಲ ಕ್ಲೀನಾಗಿ ಕವರ್ ಆಗುತ್ತೆ.
ಹಾಂ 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 ಸರಿ ಸರಿ.
ಜಾಸ್ತಿ ಗ್ಯಾಪ್ ಮಾಡ್ಕೊಂಡ್ರೆ ಕೂಡಲ್ಲ, ಸೆಂಟ್ರಿಗೆ ಗ್ಯಾಪ್ ಬಿಡುತ್ತೆ.
ಹಾಂ, ಜಾಸ್ತಿ. ಹಾಂ ಹಾಂ ಹಾಂ
ಅದರಿಂದ ಎಂಟಡಿ ಎಂಟಡಿ ಅಳತೆ ಮಾಡ್ಕೊಂಡು ನಾವು ಹೋಲ್ ಮಾಡ್ಕೊಂಡು ಆ ನಲ್ಲಿ ಹಾಕ್ಕೊಂಡು ಎಳ್ಕೊಂಡಿದ್ವಿ.
ಹಾಂ ಹಾಂ ಇದು ರೈನ್ pipe ತಂದಿದ್ರಲ್ಲ, ಒಂದು ಇಂಚು ಅಂದ್ರಲ್ಲ, ನೀವು ತಂದಾಗ ಹೆಂಗಿತ್ತಣ್ಣ ಮೀಟ್ರ್ ರೈನ್ pipe?
ಹಾಂ ಸರ್, ನಾವು ತಂದಾಗ ಸಾವಿರದ ಒಂದು ಇದು ಸಿಂಬೆ ನಾವು ತಂದಾಗ ನಾನ್ನೂರು ರೂಪಾಯಿ ಇತ್ತು.
ಹಾಂ, ಎಷ್ಟು ಮೀಟ್ರ್ ಇರುತ್ತೆ ಅದ್ರಾಗೆ?
ಅದರಲ್ಲಿ ಒಂದು ನೂರು ಮೀಟ್ರ್ ಇರುತ್ತೆ.
ನೂರು ಮೀಟ್ರ್ ಇರುತ್ತೆ.
ಹ್ಞೂ
ಹಾಂ, ಓಕೆ. ದುರ್ಗದಲ್ಲಿ ಎಲ್ಲ ಅಂಗಡಿಗೂ ಸಿಗುತ್ತಣ್ಣ ಇದು?
ಹಾಂ ಹಾಂ ಎಲ್ಲ ಅಂಗಡಿಯಾಗೂ ಸಿಗುತ್ತೆ. ಗುಪ್ತಾ ಮತ್ತು ಆಮೇಲೆ ಇದು ಈ ಕಡೆ ಮಾರ್ವಾಡಿ ಅಂಗಡಿ, ಸ್ವಾತಿ ಅಂಗಡಿ, ಆ ಅಂಗಡಿಗಳಿಗೆಲ್ಲ ಸಿಗುತ್ತೆ.
ಹಾಂ ಹಾಂ ಎಲ್ಲ ಅಂಗಡಿಗೂ ಸಿಗುತ್ತೆ.
ಹಾಂ, ಎಲ್ಲ ಅಂಗಡಿಯಾಗೂ ಸಿಗುತ್ತೆ.
ಓಕೆ ಅಣ್ಣ, ಇದು ಮೊದಲೆಲ್ಲ ಒಳ್ನೀರು ಕಟ್ತಿದ್ವಿ, ಆಯ ನೀರು ಅಂತೀವಿ.
ಹಾಂ ಹಾಂ
ಈ ನೀವು ರೈನ್ ಪೈಪಿಗೆ ಹೋಗಿದ್ದಕ್ಕೆ ಕಾರಣ?
ಸರ್, ನಾವು ರೈನ್ ಪೈಪಿಗೆ ಹೋಗಿದ್ದು ಕಾರಣ ಅಂದರೆ ಮಳೆ ಕೊರತೆಯಿಂದ ಮಳೆ ಇರಲಿಲ್ಲಲ್ಲ, ಅದಕ್ಕೆ ಒಣನೆಲಕ್ಕೆ ನೀರು ಹಾಯ್ಸೋಕ್ಕಾಗಲ್ಲ ಅಂತೇಳಿ ಹಾಂ ಹಾಂ ಬೇಸಿಗೆ ಇದರಿಂದ ಈ pipe ಆಯ್ಕೆ ಮಾಡ್ಕೊಂಬಿಟ್ರೆ ನೀರೂ ಉಳಿತಾಯ ಆಗುತ್ತೆ, ಚೆನ್ನಾಗೂ ಇದಾಗುತ್ತೆ ಅಂತೇಳಿ ನಾವು ಹೋಗಿ Pipe ಇದು ರೈನ್ ಪೈಪ್ಗೆ ನಾವು ಫಿಕ್ಸ್ ಆಗಿಬಿಟ್ಟು.
ಹಾಂ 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 ಬೇಸಿಗೆ ಆಗಿರೋದ್ರಿಂದ. ಹಾಂ ಹ್ಞೂ ಹ್ಞೂ ಹ್ಮ್ ಓಕೆ ಆಯ್ತಣ್ಣ, ಇವಾಗ ನೆಕ್ಸ್ಟ್ ಎಡೆಕುಂಟೆ ಹೊಡಿಬೇಕಾದ್ರೆ ಹೆಂಗ್ ಮಾಡ್ತೀರಾ?
ಸರ್, ನಾವು ಎಡೆಕುಂಟೆ ಹೊಡಿಬೇಕಾದ್ರೆ ಆ ಕಡೆಯಿಂದ ರೈನ್ pipe ಸುತ್ಕೊಂಬಂದು ಇಲ್ಲಿಗೆ ಇಟ್ಬಿಡ್ತೀವಿ.
ಹಾ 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 ಓಕೆ.
ಈ ಕಡೆಯಿಂದ ಸುತ್ಕೊಂಬಂದು ಇಲ್ಲಿಗೆ ಇಟ್ಬಿಡ್ ಸೆಂಟ್ರಿಗೆ ಇಟ್ಬಿಡ್ತೀವಿ.
Rain pipe ಸುತ್ತಿ ಬಿಡ್ತೀರಾ?
ಹಾಂ ಹಾಂ ಸುತ್ತ ಬಿಡ್ತೀವಿ. ಅವಾಗ ಎಡೆಕುಂಟೆ ಹೊಡೆದು ಆದಮೇಲೆ ತಿರುಗಿ ನಾವು ಹಾಸ್ಕೊಂತೀವಿ.
ಹಾ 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 ಹ್ಮ್ ಓಕೆ, ಇಲ್ಲಿ ಇಲ್ಲಿ ಮಾತ್ರ ಬೇಸಾಯ ಎತ್ಕೊಂಡು ಮುಂದಕ್ಕೆ ಹೋಗ್ತೀರಾ?
ಹಾಂ, ಇಲ್ಲಿಂದ ಇತ್ಲಾಗೆ ತಿರುಗಿ ಅಂತಾನೆ, ಮತ್ತೆ ಆಮೇಲೆ ಇಲ್ಲಿಂದ ಇತ್ಲಾಗ ಅವ್ನು ತಿರುಗಿ ಅಂತಾನೆ.
ಹಾ ಹಾ ಹಾ
ಈ ಸೆಂಟ್ರಿ ಇರುತ್ತೆ.
ಹಾ ಓಕೆ ಓಕೆ ಹಾಂ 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 ಓಕೆ, ಹಂಗಾಗಿ ನಿಮ್ಗೆ ಎಡೆಕುಂಟೆ ಹೊಡೆಯೋದೇ ತೊಂದರೆ ಆಗಲ್ಲ.
ಇಲ್ಲ ಇಲ್ಲ, ಏನು ತೊಂದರೆ ಆಗಲ್ಲ
ಹಾಂ ಓಕೆ. ಯಜಮಾನ್ರೆ, ಈ ವರ್ಷದ ಮಳೆಗಾಲ ಹೆಂಗಾಗಿದೆ?
ಸರ್. ಈ ವರ್ಷ ಮಳೆಗಾಲ ಸಾಕಷ್ಟು ಆಗಿದೆ, ಎಲ್ಲ ಹೊಲಗಳೆಲ್ಲ ಜೋಪತ್ತಿ ಹೋಗಿದ್ದಾವೆ.
ಹಾಂ ಹಾಂ
ಅದರಲ್ಲಿ ಎಷ್ಟೋ ಜನ ನೀರುಳ್ಳಿ ಏರ್ದಂಗೆ ಅದ್ರಾಗೆ ಕೈ ಬಿಟ್ಟಿದ್ದಾರೆ.
ಅಷ್ಟಕ್ಕೊಂದು ಮಳೆ ಆಗಿದೆ.
ಅಷ್ಟಕ್ಕೊಂದು ಮಳೆ ಆಗೈತೆ.
ಹಾಂ ಹಾಂ
ನೀರು ಇಲ್ಲೇ ಪಕ್ಕದಲ್ಲಿ ಅದು ನೋಡಿ, ಇದನ್ನ ಬಿಟ್ಟರೆ ಕೆಳಗದ್ರಲ್ಲಿ ಆದಷ್ಟಕ್ಕದೇ ಭೂಮಿಯಿಂದ ಮ್ಯಾಲಕ್ಕೆ ಬರ್ತಾ ಐತೆ ನೀರು.
ಹಾಂ ನೀರು. ಹಾಂ ಹಾಂ ಹಾಂ
ಅಷ್ಟು ಮಳೆ ಜಾಸ್ತಿ ಆಗಿಬಿಟ್ಟೈತೆ. ಇವು ಸಾಲು ಕೆರೆಗಳೆಲ್ಲ ಕೋಡಿ ಬಿದ್ದಾವೆ.
ಹ್ಞೂ ಹ್ಞೂ
ಅದರಿಂದ ನೀರಿಂದ ಏನು ಕೊರತೆ ಇಲ್ಲ, ಕೊರತೆ ಇಲ್ಲ
ನೀರಿಂದ ಏನು ಕೊರತೆ ಇಲ್ಲ. ಹಾಂ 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 ಈರುಳ್ಳಿಗೆ ಎಷ್ಟು ಖರ್ಚು ಮಾಡಿದ್ರಿ ಯಜಮಾನ್ರೆ?
ಸರ್. ನಾವು ಒಂದು ಎಕರೆಗೆ ನಲವತ್ತರಿಂದ ಐವತ್ತು ಸಾವಿರ ಖರ್ಚು ಮಾಡಿದ್ವಿ.
ನಲ್ವತ್ತರಿಂದ ಐವತ್ತು ಸಾವಿರ ಖರ್ಚು ಬರುತ್ತೆ ಒಂದು ಎಕರೆಗೆ.
ಖರ್ಚು ಬರು ಹ್ಞೂ ಬರುತ್ತೆ.
ಹಾಂ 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 ಓಕೆ. ಒಟ್ಟು ಈ ವರ್ಷ ನಿಮಗೆ ಈರುಳ್ಳಿ ಲಾಸ್ ಆಗೈತೆ, ಅದಕ್ಕೆ ಈಗ ಮೆಕ್ಕೆಜೋಳ ಹಾಕ್ತಿದ್ದೀರಾ.
ಹಾಂ, ಹೌದು ಹೌದು.
ಹಾಂ, ಮತ್ತೆ ಹಿಂಗಂಡು ಈರುಳ್ಳಿ ಆಗೋದು ಯೋಚನೆ ಮಾಡಲಿಲ್ಲ.
ಇಲ್ಲ, ಈರುಳ್ಳಿ ಯೋಚನೆ ಮಾಡೋದೇನು, ಅಲ್ಲಿ ಮೆಜೆಸ್ಟಿಕ್ ಹೋಗಿ ಚಾರ್ಜ್ ಕೂಡ ಇರಲಿಲ್ಲ.
ಹ್ಞೂ
ಯಾರೋ ಪಕ್ಕದ ಅಂಗಡಿಯವ್ರನ್ನ ಪರಿಚಯ ಇದ್ದರೆ ಅವ್ರ ಹತ್ರ ಚಾರ್ಜ್ ಇಸ್ಕೊಂಡು ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ದುರ್ಗಕ್ಕೆ ಬಸ್ ಹತ್ಕೊಂಡು ಅದೇ ಬಂದ್ಬಿಟ್ವಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಯಾರ ಹತ್ರ ಏನು ಮಾತಾಡೋಕೆ ನಮ್ಗೆ ಶಕ್ತಿನೇ ಇಲ್ದಂಗೆ ಆಗೋಯ್ತು, ಆ ಥರ ಐತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಹಾಕ್ಕೊಂಡು ಹೋಗಿ ಲಾರಿ ಬಾಡಿಗೆ ಕಟ್ಟಕ್ಕೆ ದುಡ್ಡಿಲ್ಲ ಅಂದರೆ ಬೇರೆ ಅಂಗಡಿಯವರಾದರೆ ಪರಿಚಯ ಇಲ್ದಾರಾದರೆ ಕಟ್ಟಿ ಹಾಕ್ತಾರೆ, ಬಾಡಿಗೆ ಕಟ್ಟಿ ಹೋಗಪ್ಪ ಅಂತ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಏನೋ ಪರಿಚಯ ಇದ್ದರು ಆಯ್ತು ಹೋಗಪ್ಪ ಅಂತೇಳಿ ಇದು ಮಾಡಿ
ಓಕೆ ಯಜಮಾನ್ರೆ, ಈ ತರ ನಿಮಗೆ ಈ ವರ್ಷ ಸುತ್ತಮುತ್ತ ಎಲ್ಲ ನೋಡ್ತಾ ಇದ್ರ ಜನಕ್ಕೆ ಲಾಭ ಆಗಿದೆ, ಎಷ್ಟು ಜನಕ್ಕೆ ಈ ತರ ಲಾಸ್ ಆಗಿದೆ ಅನ್ಸುತ್ತೆ ಮಳೆಯಿಂದ? ಈರುಳ್ಳಿ ಮಳೆಯಿಂದನೂ ಚೆನ್ನಾಗಿ ಬೆಳೆದಿದ್ರು, ಯಾರು ಕೊಯ್ಯಕ್ಕಾಗ್ಲಿಲ್ಲ, ಏರಕ್ಕಾಗ್ಲಿಲ್ಲ, ಕೀಳಕ್ಕಾಗ್ಲಿಲ್ಲ, ಕೊಳ್ತೋಯ್ತು.
ಸರ್. ಹಾಂ, ಬೆಳ್
ನಾನು ನೋಡಿದ್ದೀನಿ ವಿಡಿಯೋಗಳಲ್ಲಿ.
ಹಾಂ
ಆ ಎಷ್ಟು ಜನಕ್ಕೆ ಲಾಸ್ ಆಗಿರ್ಬೋದು, ಪರ್ಸೆಂಟೇಜ್ ಆಫ್ ಆಗಿದ್ರೆ ಎಷ್ಟು ಜನಕ್ಕೆ ಆಗಿರ್ಬೋದು ನಿಮ್ಮ ಅನ್ಸಿಕೆ ಸುತ್ತಮುತ್ತ ನೋಡ್ದಂಗೆ?
ಸರ್, ನೋಡಿರಿ ಸರ್, ನಮ್ಮ ಒಟ್ಟು ನಮ್ಮ ಡಿಸ್ಟಿಕ್ನಲ್ಲಿ ನಾವು ನೋಡಿರೋದು, ನಾವು ಕೇಳಿರೋದು ಹೇಳಿ ಹೇಳ್ಬೇಕಂದ್ರೆ ಒಂದು ರೂಪಾಯಿದಲ್ಲಿ ನಾಲ್ಕನೇ ಭಾಗ ಜನಗಳ ದುಡ್ಡಾಗೈತೆ.
ಹ್ಮ್ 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 ಹ್ಮ್
ಮುಕ್ಕಾಲು ಪರ್ಸೆಂಟು ಜನಗಳೆಲ್ಲ ಲಾಸ್ ಹೊತ್ಕೊಂಡಿರೋದು, ಯಾರಿಗೂ ದುಡ್ಡಾಗಿಲ್ಲ.
ಲಾಸ್. ಹಾ, ಈಗ ಈರುಳ್ಳಿ ರೇಟ್ ಆಗಿರೋದು ಅದಕ್ಕೆ, ಮಾಲ್ ಇಲ್ಲದಕ್ಕೆ.
ಹಾಂ ಹಾಂ ಮಾಲ್ ಇಲ್ದಿದ್ದಕ್ಕೆ ರೇಟ್ ಆಗಿರೋದು. ಹೊಲದಲ್ಲೇ ಕೊಳತೋಯ್ತು, ಹಾಕ್ಕೊಂಡು ಹೋದ್ರು ಅಲ್ಲಿ ತಗೊಳೋರು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಡ್ಯಾಮೇಜ್ ಮಾಲ್ ನೋಡಿ ಕೈ ಬಿಟ್ಟು ಅದೇ ಹೋಗ್ತಾರೆ, ಹತ್ರಕ್ಕೆ ಬರೋಲ್ಲ ಯಾವರಿಕರು.
ಹ್ಮ್ ಹೌದೌದು
ಅವರಾದ್ರೂ ತಗೊಂಡು ಡ್ಯಾಮೇಜ್ ಎಲ್ಲಿ ಕಳಿಸ್ತಾರೆ?
ಹೌದೌದು.
ಮಾಲ್ ಚೆನ್ನಾಗಿದ್ರೆ ಅವರು ಒಂದು ರೂಪಾಯಿ ಬರುತ್ತೆ ಅಂತಂದು ಇದು ಮಾಡ್ತಾರೆ.
ಹ್ಮ್ ಹ್ಮ್
ಅದು ಇಲ್ಲ ಇದಿಲ್ಲ ಅಂದರೆ ಮತ್ತೆ ಎಲ್ಲ ಸೀದಾ ಹೊಲಗಳಿಗೆ ಕೊಳ್ತೋದು. ನೀ ನೀರು ನೀವು ತುಂಬ್ಕೊಂಡು ಹತ್ತು ದಿವಸ ಮಳೆ ಸತತವಾಗಿ ದಿವಸ ಒಂದು ದಿವಸ ಬಿಡ್ದಂಗೆ ಬಂದೈತೆ ಮಳೆ.
ಹ್ಮ್ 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 ಹ್ಮ್.
ಅದರಿಂದ ಹೊಲಗಳೆಲ್ಲ ಬರ್ತಿ ಡ್ಯಾಮೇಜ್ ಹೋಯ್ತು, ಕೊಳತೋಯ್ತು.
ಹ್ಮ್ ಹ್ಮ್.
ಯಾರೋ ನಾಲ್ಕಾಣಿ ಭಾಗ ಜನ ಖುಷಿಯಾಗಿ ಇದ್ದಾರೆ, ನಮ್ಗೆ ನೀರುಳ್ಳಿ ದುಡ್ಡು ಪರವಾಗಿಲ್ಲ ಚೆನ್ನಾಗೈತೆ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇನ್ನಿದ್ದರೆ ಎಲ್ಲ ಸೀದಾ ಲಾಸ್, ಯಾರೂ ಖುಷಿಯಾಗಿಲ್ಲ.
ಹ್ಮ್ ಹ್ಮ್. ಅಣ್ಣ, ಮುಂಗಾರಲ್ಲಿ ಈರುಳ್ಳಿ ಬಿಟ್ಟು ಬೇರೆ ಏನಾರು ಹೊಲ್ದಾಗ ಬೇರೆ ಏನಾರು ಬೆಳೆ ಹಾಕಿದ್ರ?
ಸರ್, ಮುಂಗಾರಲ್ಲಿ ಈರುಳ್ಳಿ ಬಿಟ್ಟು ಸೂರ್ಯಕಾಂತಿ ಹಾಕಿದ್ರು.
ಹಾ, ಸೂರ್ಯಕಾಂತಿ ಹಂಗಾಯ್ತಣ್ಣ?
ಸೂರ್ಯಕಾಂತಿ ಪರವಾಗಿಲ್ಲ, ಒಳ್ಳೆ ಚೆನ್ನಾಗೆ ಬಂತು.
ಹಾ ಹಾ.
ಅದಕ್ಕೆ ಸರಿಯಾಗಿ ಮಳೆನೂ ನಡೆಸ್ತು ಹಾಕಿದಾಗಲಿಂದ.
ಹಾ ಹಾ. ಓಕೆ.
ನೀರು ಸೂರ್ಯಕಾಂತಿಗಳು ಇಳುವರಿನೂ ಚೆನ್ನಾಗಿ ಬಂದವು.
ಹಾ ಹಾ.
ಅದಕ್ಕೆ ತಕ್ಕಂತೆ ಈಗ ರೇಟೂ ಐತೆ, ರೇಟ್ ಐತೆ, ಆರು ಸಾವಿರ ಕ್ವಿಂಟಲ್ ಐತೆ.
ರೇಟ್ ಐತೆ. ಹಾ, ಮಳೆ ಮಳೆ ಆಶ್ರಿತದಲ್ಲ?
ಹಾಂ, ಅದರಿಂದ ಸೂರ್ಯಕಾಂತಿ ಬೆಳೆಗಾದ್ರೂ ಉಳ್ಕೊಂಡ್ರು.
ಹಾ ಹಾ ಹಾ. ಉಳ್ಕೊಂಡ್ರಿ.
ಹ್ಞೂ.
ಓಕೆ. ಅಣ್ಣ, ಈಗ ರೈನ್ pipe ಎಳೆದ್ರಲ್ಲ, ಇವಾಗ ಒಂದ್ ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಮಿನಿಮಮ್ ರೈನ್ ಪೈಪಲ್ಲಿ?
ಹಾಂ
ಹೆಚ್ಚಾಗಬಹುದು, ಕಮ್ಮಿ ಆಗ್ಬೋದು?
ಅಣ್ಣ, ಮಿನಿಮಮ್ ಅಂದರೆ ಒಂದು ಹದಿನೈದು ಸಾವಿರ ಬರುತ್ತೆ.
ಹದಿನೈದು ಸಾವಿರ ಹೆಚ್ಚು ಕಮ್ಮಿ.
ಹೆಚ್ಚು ಕಮ್ಮಿ ಹದಿನೈದು ಸಾವಿರ ರೈನ್ ಪೈಪಿಗೆ ಬರುತ್ತೆ.
ನಾವು ಯಾವ ತರ ಇದು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಅದ್ರ ಮೇಲೆ ಡಿಪೆಂಡ್.
ಹಾ ಹಾ ಹಾ.
ಹೆಂಗೆ ಇದು ಮಾಡ್ತೀವಿ ಹಂಗೆ ಒಟ್ಟು ಹದಿನೈದು ಸಾವಿರ ಬರುತ್ತೆ ಸರ್, ಹದಿನೈದು ಸಾವಿರ.
ಬರುತ್ತೆ. ಓಕೆ. ಈ ರೈನ್ pipe ಈ ವರ್ಷ ಮಳೆಗಾಲದ ತಂದಿದ್ದ ಅಥವಾ ಅದಕ್ಕೆ ವಾಚೆ ವರ್ಷ ತಂದಿದ್ದ?
ಇಲ್ಲ ಇಲ್ಲ, ಆಚೆ ವರ್ಷ ತಗ.
ಎಷ್ಟು ವರ್ಷ ಬರುತ್ತಣ್ಣ ಇದು ಇಟ್ಕೊಂಡ್ರೆ ಚೆನ್ನಾಗಿ?
ಇದು ಕರೆಕ್ಟಾಗಿ ಇಟ್ಕೊಂಡ್ರೆ ಹಣ ಎರಡು ವರ್ಷ ಇಟ್ಕೋಬೋದು.
ಅಷ್ಟೇನೆ?
ಹ್ಞೂ, ಅದು ಬೆಳೆ ಮುಗಿತಿದ್ದಂಗೆ ಸುತ್ತಿ ಕ್ಲೀನಾಗಿ ಸಿಂಬೆ ಮಾಡಿ ಅವ್ರು ಹೆಂಗೆ ಪ್ಯಾಕ್ ಮಾಡಿರ್ತಾರೆ ಹಂಗೆ ಚೀಲದಾಗ ಹಾಕಿ ಇಟ್ಕೋಬೇಕು.
ಹಾ, ಎತ್ತಿಟ್ಕೋಬೇಕು.
ಹಾಂ, ಎತ್ತಿಟ್ಕೋಬೇಕು.
ಹಾ.
ನೀವು ಸುತ್ಕೊಂಡೋಗಿ ಎಲ್ಲ ಬತ್ತಾಗ ಅಲ್ಲಿ ಇಲ್ಲಿ ಬಿಸಿ ಹಾಕಿದರೆ ಇಲ್ಲಿ ಕಡಿಯೋದು, ಅದು ಇದು ಸಪ್ಲಿ ಹಿಡಿಯೋದು, ಹಿಂಗಾಗಿ ಹೋಗಿಬಿಡ್ತವೆ.
ಹಾ, ತೂತಾಗೋದು. ಹ್ಮ್ ಹ್ಮ್ ಹ್ಮ್.
ಈಗ ನಾವು ಕ್ಲೀನಾಗಿ ನೀಟಾಗಿ ಸುತ್ತಿ ಅಲ್ಲಿ ಚೀಲದಾಗ ಹಾಕಿ ಇಟ್ಟಿದ್ವಿ, ಅದರಿಂದ ಎಲ್ಲಿ ಏನಾಗಿಲ್ಲ.
ಹ್ಮ್ ಹ್ಮ್. ಓಕೆ. ಒಂದು ಕ-
ಈ ಹಿಂಗಾರಿ ಬೆಳೆನೂ ಬಂತು. ಈಗ ತಿರುಗಿ ಹಿಂಗಾರಿ ಬೆಳೆಗೆ ಮುಂಗಾರಿ ಬೆಳೆಗೆ ಎರಡು ಬೆಳೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ನೀಟಾಗಿ ಎತ್ತಿಟ್ಕೊಂಡ್ರೆ ಮುಂದಕ್ಕೂ ಬರುತ್ತೆ.
ಹ್ಮ್ ಹ್ಮ್. ಅಣ್ಣ, ನೋಡ್ತಾ ಇದೀನಿ ನಿಮ್ಮ ಹೊಲ ಸೆಂಟ್ರಿಗೆ ಮೈನ್ pipe ಹಾಕೊಂಡು ಆ ಕಡೆ ಈ ಕಡೆ ಕೆಳ್ದಿದ್ರ, ಇದು ಕೊನೆವರೆಗೂ ಪ್ರೆಸರ್ ಹೋಗುತ್ತಾ ಇನ್ನು ಇನ್ನೊಂದು ಹಾಕಬೇಕಾ ಇಷ್ಟೇನಾ?
ಹ್ಞೂ, ಇಲ್ಲ ಇಲ್ಲ, ಇಷ್ಟೇ. ಸಿ ಹಾಂ, ಹೋಗುತ್ತೆ ಸೀದಾ.
ಇದೇ ಲೈನ್ ಕೊನೆಯವರೆಗೂ ಹೋಗುತ್ತಾ? ಎಷ್ಟು ಮೀಟರ್ ಅಥವಾ ಎಷ್ಟು ಅಡಿ ಉದ್ದ ಇರ್ಬೋದು ಅಣ್ಣ ಅಲ್ಲಿಗೆ ಎಂಟೆಗೆ?
ಅಣ್ಣ, ಇದು ಒಂದು ಒಂದು ಹದಿನೈದು ಮೀಟ್ರ್ ಬರುತ್ತೆ.
ಜಾಸ್ತಿ ಬರುತ್ತೆ ಅನ್ಸುತ್ತಣ್ಣ.
ಹಾಂ, ಅಲ್ಲ ಅಲ್ಲ, ಹದಿನೈದು ಅಲ್ಲ, ಒಂದು ಅರವತ್ತು ಮೀಟ್ರ್ ಬರ್ಬೋದು ಇದು.
ಆ ಕೊನೆಯವರೆಗೂ ಪ್ರೆಸರ್ ಹೋಗುತ್ತಾ?
ಹಾಂ,
ಎಷ್ಟಲೇ ಕೊನೆ ಪ್ರ
ಕೊನೆವರೆಗೂ ನಾಲ್ಕು ಲೈನಿಗೆ ಬಿಟ್ಬಿಟ್ರೆ ಫುಲ್ ಪ್ರೆಷರ್ ಹೆಂಗಿರುತ್ತೆ, ಇದೇನು ಹೊಡಿತೈತೆ ಅದು ಹಂಗೆ ಹೊಡಿತೈತೆ.
ಹಾ, ಹಂಗೆ ಹೊಡೆಯುತ್ತೆ. ಒಟ್ಟು ವಾಲ್ ಕಮ್ಮಿ ಮಾಡ್ಕೊಂಡು ನೋಡ್ಕೊಂಡು ಬಿಟ್ಕೊಂತೀರಾ?
ಹಾಂ, ಅಷ್ಟೇ.
ಹಾ
ಈಗ ನಾವು ಎಷ್ಟು ಐದು ಹೊಡ್ತಾವ, ಐದಕ್ಕೆ ಓಪನ್ ಮಾಡೋದು.
ಹಾ. ಹಾ.
ಐದು ಕ್ಲೀನಾಗಿ ನೆಂದು ಬಿಟ್ಟರೆ ಆಮೇಲೆ ಮತ್ತೆ ಮುಂದಕ್ಕೆ ಐದು ಓಪನ್ ಮಾಡಿ ಅವ್ನು ಬಂದ್ ಮಾಡಿಬಿಡೋದು.
ಹಾ. ಬಂದ್ ಮಾಡೋದು.
ಹಾಂ, ಹಂಗೆ ಮುಂದಕ್ಕೆ ಹೋಗ್ತಿರ್ತವೆ ಆ ಥರ.
ಹಾ ಹಾ. ಓಕೆ ಅಣ್ಣ, ಬೋರು ಯಾವಾಗ ಕೊರ್ಸಿದ್ದು?
ಹಣ ಬೋರ್ ಆಲೇ ಇಲ್ಲಿಗೊಂದು ಆರು ವರ್ಷ ಆಯ್ತು ನಾವು ಬೋರ್ ಹಾಕ್ಸಿ.
ಎಷ್ಟಡಿ ಕೊರ್ಸಿದ್ರೆ ಎಷ್ಟು ಇಂಚ್ ನೀರು ಬಿದ್ದಿದ್ದು ಅವಾಗ?
ಐನೂರ ಅರವತ್ತಡಿಗೆ ನೀರು ಬಿದ್ದಿತ್ತು, ಆರುನೂರು ಅಡಿ ಕೊರ್ಸಿದ್ದು ನಾನು.
ಹ್ಮ್ ಹ್ಮ್. ಆ, ನಿಮ್ಮ ಭಾಗದಲ್ಲೆಲ್ಲ ಎಷ್ಟಡಿ ನೀರು ಕಾಣಿಸ್ಬಿಡ್ತವೆ, ಎಷ್ಟಡಿ ನೀರು ಬೀಳ್ತಾವೆ ಇಲ್ಲಿ?
ನಮ್ಮ ಇದರಲ್ಲಿ ಇನ್ನೂರೈವತ್ತರಿಂದ ಮುನ್ನೂರು ಅಡಿಗೆ ನೀರು ಕಾಣಿಸ್ಕೋಬೇಕು.
ಹ್ಮ್
ಅಂಥದ್ದು ಕೆಲವು ಸಾವಿರ ಅಡಿ ಕೊರೆದ್ರು ನೀರು ಕಾಣಿಸಲ್ಲ. ಈ ಕೆರೆ ಲಿಂಕ್ ಇದ್ದರೆ ಮಾತ್ರ ನೀರು ಕಾಣಿಸ್ಕೊಂತ.
ಹ್ಮ್ ಹ್ಮ್ ಹ್ಮ್. ಹಾ, ಇಲ್ಲ ಅಂದ್ರೆ
ಕೆರೆ ಲಿಂಕ್ ಇಲ್ಲ ಅಂದರೆ ಸಾವಿರ ಅಡಿ ಕೊರೆಸಿದ್ರೆ ನೀರು ಇದು ನಮ್ದು ಐನೂರ ಅರವತ್ತಡಿಗೆ ಬಿದ್ದಿತ್ತು.
ನೀರ್ ಹಾ ಹಾ ಹಾ
ಈಗ ಎರಡು ವರ್ಷ ಮಳೆ ಹೋದ್ರೂ ಕೂಡ ಒಂದು ಡ್ರಾಪ್ ಕಮ್ಮಿ ಆಗಲ್ಲ, ಎರಡು ಇಂಚ್ ನೀರು ಬರ್ತದೆ.
ಹ್ಮ್ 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 ಓಕೆ ಅಣ್ಣ, ಇದು ನಿಮ್ಮ ಹೊಲ ನೋಡ್ತಾ ಇದೀನಿ, ಸ್ವಲ್ಪ ಪ್ಲಾಟ್ ಇಲ್ಲ, ಸ್ವಲ್ಪ ವಾಟ ಅಂತಾರೆ, ವಾಟ ಇದೆ ಅಂತಾರೆ, ಒಂದ್ ಕಡೆ ತಗ್ಗಿರುತ್ತೆ.
ಹಾಂ ಹಾಂ ಸ್ವಲ್ಪ ವಾಟ ಐತೆ ವಾಟ. ಹೌದು.
ಮತ್ತೆ ನಿಮ್ದು ಈರುಳ್ಳಿ ಹೊಲ್ದಾಗೆ ಕೆಟ್ಟೋತ ಹೆಂಗೆ ಕೆಟ್ಟೋತ ನನಗೆ ಗೊತ್ತಾಗ್ಲಿಲ್ಲ.
ಇಲ್ಲ, ಅದು ಮೆದೆ ಮೇಲೇನೆ ಕಿತ್ತು ಮೆದೆ ಹಾಕಿಬಿಟ್ವಿ.
ಎಲ್ಲಿ ಹಾಕಿದ್ರಿ? ಇಲ್ಲೇ?
ಇಲ್ಲೇ ಮೆದೆ ಯಾವಾಗ ಹಾಕಿ ಕಿತ್ತು ಹಾಕ್ಬಿಟ್ವ ಮಳೆ ಸ್ಟಾರ್ಟ್ ಆಗ್ಬಿಡ್ತು.
ಹಾ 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 ಹಾ
ಹನ್ನೊ ಹತ್ತು ಹನ್ನೊಂದು ದಿವಸ ಮಳೆ ಹಿಡ್ಕೊಂಬಿಡ್ತು.
ಹಾ ಹಾ
ಏನು ಒಳಕ್ಕೆ ಬರೋಂಗಿಲ್ಲ, ಗಡ್ಡೆ ಮುಟ್ಟಂಗಿಲ್ಲ, ಏನಿಲ್ಲ.
ಹಾ ಹಾ
ಮೆದೆ ಮೇಲೆ ಚೆನ್ನಾಗಿ ನೆಂದ್ಬಿಟ್ಟು ನೆಂದೆಲ್ಲ ಸೀದಾ ಸ್ಕಿನ್ ಔಟ್ ಆಗಿ ಕೊಯ್ಸಿ ಪ್ಯಾಕೆಟ್ನಾಗ ಹಾಕಿದೆ.
ಹಾ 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 ಓಕೆ.
ಹಾಕಿ ಒಂದು ವಾರ ಹದಿನೈದು ದಿವಸ ಇಟ್ಟಿದ್ದೆ.
ಹಾ
ಹದಿನೈದು ದಿವಸದ ಮೇಲೆ ಸುರಿದ್ರೆ ಅದ್ರಾಗೆ ಯಾತಿಲ್ಲ, ಎಲ್ಲ ಸೀದಾ ಡ್ಯಾಮೇಜ್.
ಗೆಡ್ಡೆ ಬರ ಬೆಳೆಯೋದನ್ನು ಚೆನ್ನಾಗಿ ಬೆಳೆದಿದ್ರಾ?
ಬೆಳೆಯೋದೇನು ಚೆನ್ನಾಗಿ ಬಂದಿತ್ತು, ಬೆಳೆಯೋದು ಚೆನ್ನಾಗಿ ಬಂದಿತ್ತು.
ಹಾ ಹಾ
ಮಳೆ ಬಂದು ಕೆಡಿಸ್ತು, ಎಲ್ಲ ಸೀದಾ ಹೋಗ್ಬಿಡ್ತು.
ಹಾ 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 ಹ್ಮ್ ಅಣ್ಣ, ಮೊದ್ಲೆಲ್ಲ ಆಯಾ ನೀರ್ ಕಟ್ತಿದ್ವಿ ಅಥವಾ drip ಸ್ಪ್ರಿಂಕ್ಲರ್ ಹಾಕ್ತಿದ್ವಿ.
ಹಾಂ,
ಈಗ ರೈನ್ pipe ಅಂದ್ಮೇಲೆ ನಿಮ್ಗೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ? ರೈನ್ pipe ಯಾವ ತರ ನಿಮಗೆ ರೈನ್ pipe ಬೆಸ್ಟ್ ಅನ್ಸುತ್ತೆ?
ರೈನ್ pipe ಯಾವ ಥರ ಚೆನ್ನಾಗಿ ಅನಿಸುತ್ತಂದರೆ, ಈ ಸುತ್ತಿರ್ಗೋದು ಅದು ಅದು ಹಾಕಾರ ಫಸ್ಟ್.
ಹ್ಮ್ ಹ್ಮ್
ಅದು ಏನು ಗಡ್ಡೆ ಕೀಳಕ್ಕೆ ಬಂದಾಗ ಅದು ಜ ನೀರು ಚಾಲು ಮಾಡಿದ್ರೆ ಎಲ್ಲ ಗರಿಯಾಗೆಲ್ಲ ನೀರು ಹಂಗೆ ಒಳಕ್ಕೆ ಹೋಗ್ಬಿಡ್ತವೆ, ಸುಳಿ ಇಳಿದು ಹೋಗ್ಬಿಡ್ತವೆ.
ಹ್ಮ್ ಸುಳಿಯಾಗೆ ಗರಿಯಾಗೆ. ಹಾ ಹಾ ಹಾ
ಮತ್ತು ಅದು ಡ್ಯಾಮೇಜ್ ಬರುತ್ತಂತೇಳಿ ಮತ್ತೆ ಆಮೇಲೆ ಈ ರೈನ್ pipe ಕಂಡು ಹಿಡಿದ್ರು.
ಹಾ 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 ಹ್ಮ್
ರೈನ್ pipe ಯಾವಾಗ ಬಂತು ಅದನ್ನೆಲ್ಲ ಮುಚ್ಚಿಟ್ಬಿಟ್ರು.
ಹ್ಮ್ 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 ಹ್ಮ್
ಇದು ಕರೆಕ್ಟಾಗಿ ಬೀಳುತ್ತೆ, ಹಿಂಗೆ ಓಲ್ಡಾಗಿ ಕ್ಲೀನಾಗಿ ಬೀಳುತ್ತೆ.
ಹ್ಮ್ ಹ್ಮ್
ಅದರಿಂದ ಏನು ಅದ್ರಾಗ ಹನಿ ದೊಡ್ಡವಲ್ಲ, ಸಣ್ಣ ಹನಿ, ಅದರಿಂದ ಏನು ಎಫೆಕ್ಟ್ ಆಗಲ್ಲ, ಬೆಳೆ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಓಕೆ. ಯಾವ ಬೆಳೆಗಾದ್ರೂ ಹಾಕೋಬಹುದು ರೈನ್ pipe.
ಓ, ಯಾವುದಕ್ಕಾದ್ರೂ ಹಾಕ್ಬೋದು.
ಹ್ಮ್ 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 ಅಣ್ಣಾವ್ರೆ, ಮುಂಗಾರಲ್ಲಿ ಈ ವರ್ಷ ಈರುಳ್ಳಿ ಹಾಕಿದ್ವಿ ಅಂತ ಹೇಳಿದ್ರಿ, ಈರುಳ್ಳಿ ಲಾಸ್ ಆಗೈತೆ, ಲಾಸ್ ಹೇಳಿದ್ರೆ, ಸೂರ್ಯಕಾಂತಿ ಪರವಾಗಿಲ್ಲ ಚೆನ್ನಾಗಾಯ್ತು ಅಂತಾನು ಹೇಳಿದ್ರಿ. ಇವಾಗ ಮತ್ತೆ ಈಗ ಈ ಹೊಲದಲ್ಲಿ ಮೆಕ್ಕೆಜೋಳ ಹಾಕಿದ್ರೆ ರೈನ್ pipe ಬೆಳಿತಿದ್ರೆ ರೈನ್ pipe ಬಗ್ಗೆನ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಅಣ್ಣಾರೆ. ನಿಮ್ಗೆ ಈರುಳ್ಳಿ ಲಾಸ್ ಆಗಿದೆ ಅಂತ ಹೇಳಿದ್ರೆ, ಈ ಮೆಕ್ಕೆಜೋಳದಲ್ಲಿ ನಿಮ್ಗೆ ಒಳ್ಳೆ ಇಳುವರಿ ಬಂದು ಒಳ್ಳೆ ಬೆಳೆ ಸಿಕ್ ನಿಮ್ಗೆ ಒಳ್ಳೆ ರೇಟ್ ಸಿಗ್ಲಿ ಅಂತ ಹೇಳಿ ನಮ್ಮ ಚಾನಲ್ ಕಡೆಯಿಂದ ಕೇಳ್ಕೊಂತೀವಿ ಅಣ್ಣಾರೆ. ಆ, ಇಷ್ಟೊತ್ತು ನಮ್ಗೆ ತುಂಬಾ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಅಣ್ಣಾರೆ. ಆ, ನಮಸ್ಕಾರ ಅಣ್ಣಾರೆ.
ನಮಸ್ಕಾರ.